ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನಿಗೆ ವಿದ್ಯೆ, ಐಶ್ವರ್ಯ, ಹಣ, ಅಧಿಕಾರ, ರೂಪ, ಸ್ಥಾನಮಾನಗಳು ಹೇಗೆ ಗುಪ್ತ ಶತ್ರುಗಳು ಗೊತ್ತೇ, ಅದರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಏಕೆಂದರೆ ಈ ಎಲ್ಲ ಅಂಶಗಳು ಎಲ್ಲವೂ ಕೂಡ ಶಕ್ತಿವರ್ಧಕ, ಮನುಷ್ಯನಿಗೆ ಪ್ರಬಲತೆಯನ್ನು ನೀಡುತ್ತೆ, ಮನುಷ್ಯನಿಗೆ ಸಂತೋಷ ನೆಮ್ಮದಿಯನ್ನು ನೀಡುತ್ತೆ. ಆದಾಗ್ಯೂ ಕೂಡ ಇವುಗಳು ಗುಪ್ತ ಶತ್ರುಗಳು ಮನುಷ್ಯನಿಗೆ ಹೇಗೆ, ಅದನ್ನು ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅಲ್ಲಿರ್ತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಇದ್ರ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋ ವೀಕ್ಷಿಸ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸ, ಕುಂಡ್ಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಹಾಗೆಯೇ ಜಾತಕ ಪರಿಶೀಲನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಜ್ಯೋತಿಷಾಸ್ತ್ರ, ಅಂಗಸಾಮುದ್ರಿಕ, ಹಸ್ತಸಾಮುದ್ರಿಕ, ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. Six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ರು ಕೂಡ ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಈಗ ವಿಡಿಯೋದಲ್ಲಿ ಮುಂದುವರಿಯುವ ಮುಂಚೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಬ ಇದೆ. ಆ ಎರಡು ರೀತಿಯಾಗಿ ನೆಗೆಟಿವಿಟಿ ರಿಮೂವಲ್ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ದೇಹಕ್ಕೆ ಮನೆಗೆ ಹಾಕೊಳ್ತಕ್ಕಂಥದ್ದು ಪೌಡ್ರ್ ಪೌಡ್ರ್ ಆಗಿದೆ, ಆಯಿಲ್ ದೇಹಕ್ಕೆ ಬಳಸ್ತಕ್ಕಂಥದ್ದಾಗಿದೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಈ ಒಂದು ಪೌಡ್ರನ್ನು ಬೆಳಗ್ಗೆ ಸಾಯಂಕಾಲ ಮನೆಗಳಲ್ಲಿ, ಅಂಗಡಿ, ಕ್ಷೇತ್ರ, ಮುಂಗಟ್ಟುಗಳಲ್ಲಿ, ವ್ಯಾಪಾರ ಸ್ಥಳಗಳಲ್ಲಿ ಬಳಸ್ಬೋದು. ಹಣಕಾಸಿನ ಅನುಕೂಲಕ್ಕೆ ದಾರಿಯಾಗುತ್ತೆ. ಈ ವಿಡಿಯೋದ ವಿಚಾರಕ್ಕೆ ಬರೋಣ. ಯಾವುದೇ ಮನುಷ್ಯನಾಗಿರ್ಬೋದು, ಪ್ರತಿಯೊಬ್ಬರನ್ನು ಕೂಡ ನೀವು ನೋಡಿ, ಎಲ್ಲರೂ ಕೂಡ ವಿದ್ಯಾಭ್ಯಾಸಕ್ಕೆ ಅವ್ರ ಮಕ್ಕಳು, ಅವ್ರಿಗೆ ಅವ್ರಿಗೊಂದು ಮದುವೆ ಆಯ್ತು ಅಂತ ಇಟ್ಕೊಳ್ಳಿ, ಒಂದು ಮಕ್ಕಳಾದ್ರು ಅಂತ ಇಟ್ಕೊಳ್ಳಿ, ನೆಕ್ಸ್ಟ್ ಅವರು ಯಾವ ಪ್ರೊಸೀಜರ್ ಇದೆ ಅಂದರೆ ವಿದ್ಯಾಭ್ಯಾಸ. ಮಕ್ಕಳಿಗೇನು ಕ್ರೀಡೆ, ಸಂಗೀತ ಅಥವಾ ಯೋಗ, ಧ್ಯಾನದ ಬಗ್ಗೆ ಧ್ಯಾನದ ಬಗ್ಗೆ ಅಷ್ಟೊಂದು ಏನು ಗಮನ ಕೊಡೋದಿಲ್ಲ. ಆದರೂ ಧ್ಯಾನ ಮುಂಚೂಣಿಯಲ್ಲಿ ಇರ್ತಕ್ಕಂಥದ್ದು ವಿದ್ಯಾಭ್ಯಾಸ. ಪ್ರತಿಯೊಬ್ಬ ತಂದೆ ತಾಯಿಗಳು ಮಕ್ಕಳಿಗೆ ಹೆಚ್ಚಿನ ಮಟ್ಟಿಗೆ ಗಮನ ಹರಿಸ್ತಕ್ಕಂಥದ್ದು ವಿದ್ಯಾಭ್ಯಾಸ. ನಂತರದಲ್ಲಿ ನಾನು ಮೊದಲೇ ಏನು ಹೇಳಿದೆ, ಹಣ, ಐಶ್ವರ್ಯ, ರೂಪ, ಸ್ಥಾನ ಇತ್ಯಾದಿ ಎಲ್ಲ ಅಂಶಗಳೆಲ್ಲ ಕೂಡ ಏನಿದೆ, ಇದನ್ನು ಈ ಒಂದು ಮನುಜ ಈ ಜೀವನ ಏನಿದೆ, ಮನುಷ್ಯ ಜೀವನ ಏನಿದೆ, ಈ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ಸಕಾರಾತ್ಮಕ ಅರ್ಜನೆಗಳು, ಇದಕ್ಕೆ ಕೂಡ ಎಲ್ಲರೂ ಕೂಡ ನಿರಂತರ ಶ್ರಮವನ್ನು ಪಡ್ತಕ್ಕಂಥದ್ದು. ಈ ಒಂದು ಶ್ರಮ ಪಡ್ತಾರೆ ಅಂದರೆ ಇದರಲ್ಲಿ ಒಂದು ಸಕಾರಾತ್ಮಕ ಇರಬೇಕಲ್ವಾ, ಒಂದು ಅನುಕೂಲ ಇರಬೇಕಲ್ವಾ, ಎಲ್ಲ ಬುದ್ಧಿವಂತರಿದ್ದಾರಲ್ವಾ. ಈ ಆ ಕಾರಣದಿಂದ ಒಂದು ಸಕಾರಾತ್ಮಕವನ್ನು ಗಳಿಕೆಗೆ, ಒಂದು ಸಕಾರಾತ್ಮಕತೆ ಸಂಪಾದನೆಗೆ ಪ್ರಯತ್ನವನ್ನು ಮಾಡ್ತಾರೆ. ಹಾಗಿದ್ದ ಮೇಲೆ ಈ ಸಕಾರಾತ್ಮಕವೇ ಗುಪ್ತ ಶತ್ರು ಹೇಗೆ, ಅದರ ಬಗ್ಗೆ ನಾವು ವಿಶೇಷವಾಗಿ ತಿಳಿಲೇಬೇಕು.
ಈ ಒಂದು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ನೀವು ನೋಡಿ, ಯಾರ್ದಾದ್ರೂ ಮನೆಯಲ್ಲಿ ಮಕ್ಕಳು ಚೆನ್ನಾಗಿ ಓದ್ತಾ ಇರ್ತಾರೆ, ಅವರು ಎ ಪ್ಲಸ್ ಬಂದರು, ಇಲ್ಲ ಪ್ರತಿಭೆಗಳಲ್ಲಿದ್ದಾರೆ, ವಿದ್ಯಾಭ್ಯಾಸದ ಜೊತೆ ಜೊತೆಗೆ ಹಾಡಾಗಿರ್ಬೋದು, ಕ್ರೀಡೆಗಳಾಗಿರ್ಬೋದು, ಚಿತ್ರವನ್ನು ಬರೀತಕ್ಕಂಥದ್ದಾಗಿರ್ಬೋದು, ಕತೆ ಕವನ ಬಗ್ಗೆ ಆಗಿರ್ಬೋದು, ಸಂಗೀತದಲ್ಲಾಗಿರ್ಬೋದು, ನಾಟ್ಯದಲ್ಲಾಗಿರ್ಬೋದು, ಯಾವುದೇ ಚೆಸ್ ಆಗಿರ್ಬೋದು, ಬೇರೆ ಆಟಗಳಲ್ಲಿ ಆಗಿರ್ಬೋದು, ಆ ಮಕ್ಕಳಲ್ಲಿ ಪ್ರತಿಭೆಗಳಿದೆ, ಅವರ ಕುಟುಂಬದಲ್ಲಿ ಒಂದು ಸಂತೋಷ ಇದೆ ಅಂದರೆ ಅವರ ಜೊತೆಗೆ ಇರ್ತಕ್ಕಂಥವರ ಕುಟುಂಬ ವರ್ಗದವರೇ ಆಗಿರ್ಬೋದು, ಸ್ನೇಹಿತರೇ ಆಗಿರ್ಬೋದು, ಆಸುಪಾಸಿನವರೇ ಆಗಿರ್ಬೋದು, ಆ ಮಕ್ಕಳಿಗೆ ಯಾವುದಾದ್ರೂ ರೂಪದಲ್ಲಿ ಹಾನಿಯನ್ನು ಮಾಡ್ತಕ್ಕಂಥದ್ದು. ಅದು ಯಾವ ರೀತಿ ಮಾಡ್ತಾರೆ? ವಾಮಾಚಾರ ಕಾರ್ಯಗಳನ್ನು. ಈ ಶಿಕ್ಷಣ ಎಂಬತಕ್ಕಂಥದ್ದೇನಿದೆ, ಪ್ರತಿಭೆ ಎಂಬತಕ್ಕಂಥದ್ದೇನಿದೆ, ಎಷ್ಟೋ ಮಕ್ಕಳನ್ನು ಚಿಗುರುವ ಮುಂಚೆ ತಾಂತ್ರಿಕ ಕಾರ್ಯ, ವಾಮಾಚಾರ ಕಾರ್ಯಗಳನ್ನು ಮಾಡಿ ಚಿಗುಟಿ ಹಾಕ್ಬಿಟ್ಟಿದ್ದಾರೆ. ಇದಕ್ಕೆ ಕಾರಣ ಏನು? ಹೊಟ್ಟೆ ಕಿಚ್ಚು. ಈ ವಿದ್ಯೆ ಮನುಷ್ಯನಿಗೆ ಶತ್ರು ಹೇಗಾಯಿತು? ಆ ಮನುಷ್ಯನ ಪ್ರತಿಭೆ ಸಕಾರಾತ್ಮಕತೆ ಅನ್ಯರಲ್ಲಿಲ್ಲ, ಇದ್ರೂ ಕೂಡ ಅವರು ಗೋಚರ ಮಾಡಿಕೊಂಡಿಲ್ಲ, ಅಥವಾ ಆ ಗೋಚರಕ್ಕೆ ಸಂಬಂಧಪಟ್ಟಂತೆ ಕಾರ್ಯ ಮಾಡೋ ಮನಸ್ಸಿಲ್ಲ. ಆದರೆ ಅನ್ಯರು ಮಾಡ್ತಕ್ಕಂಥ ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥದ್ದನ್ನು ಅವರ ಕುಟುಂಬ ವರ್ಗದ ಮಕ್ಕಳು ಸಹಿಸೋದಿಲ್ಲ. ಮಕ್ಕಳಲ್ಲ, ದೊಡ್ಡವ್ರು ಸಹಿಸೋದಿಲ್ಲ, ಮಕ್ಕಳಿಗೆ ಆ ಬುದ್ಧಿ ಇರೋದಿಲ್ಲ ಅಷ್ಟೊಂದಾಗಿ. ಈಗ ಒಂದು L K G U K G ಓದ್ತಾ ಇರ್ತಾರಂತ ಇಟ್ಕೊಳ್ಳಿ, S S L C P U C ಹೀಗೆ ಓದ್ತಾ ಇರ್ತಾರಂತ ಇಟ್ಕೊಳ್ಳಿ. ಅಂತಹ ಸಂದರ್ಭದಲ್ಲಿ L K G U K G ಮಕ್ಕಳಿಗೇನು ಆ ಒಂದು ಇದಿರುತ್ತೆ, ಎಸ್ ಎಸ್ ಎಲ್ ಸಿ ಬಂದವಕ್ಕೂ ಕೂಡ ಅಷ್ಟಿರುತ್ತೆ. ಆದರೆ ನಮ್ಮನೆ ಮಕ್ಕಳು ಓದ್ತಾ ಇಲ್ಲ, ಇನ್ನೊಬ್ಬರ ಮನೆ ಮಕ್ಕಳು ಓದ್ತಾ ಇದ್ದಾರಲ್ಲ ಅನ್ನೋ ಕಾರಣಕ್ಕೆ ಪರಿಚಯದವರಾಗಿರ್ಬೋದು, ಸಂಬಂಧಿಕರೇ ಆಗಿರ್ಬೋದು, ಸ್ನೇಹಿತರೇ ಆಗಿರ್ಬೋದು, ಆ ಸಂದರ್ಭದಲ್ಲಿ ಇಂಥ ವಾಮಾಚಾರ ಇತ್ಯಾದಿ ಕಾರ್ಯಗಳನ್ನು ಮಾಡಿದರೆ ಶಿಕ್ಷಣ ಮತ್ತು ಅವುಗಳ ಪ್ರತಿಭೆ ಎಂಬತಕ್ಕಂಥದ್ದು ಆ ಮಕ್ಕಳಿಗೆ ಗುಪ್ತ ಶತ್ರುವಾಯ್ತಲ್ವ. ಎಲ್ಲರೂ ಅದಕ್ಕೋಸ್ಕರ ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಿ ಮಕ್ಕಳನ್ನು ಓದಿಸ್ತಾರೆ, ಪಾಲನೆ ಪೋಷಣೆಯನ್ನು ಮಾಡಿಸ್ತಾರೆ, ಅದರಲ್ಲಿ ಬೆಳೆಸ್ತಾರೆ. ಹಾಗಿದ್ಮೇಲೆ ಇದು ಸಕಾರಾತ್ಮಕ ಆಗಬೇಕು. ಆದರೆ ಬೇರೆಯವರ ಕಣ್ಣಿಗೆ ಆ ಜೀವಿಗಳು ಅಂದರೆ ಮಕ್ಕಳು ಗುರಿಯಾಗ್ಬಿಡ್ತಾರೆ. ಅದೇನಾಯಿತು? ಇವರ ಪ್ರತಿಭೆಯೇ ಇವರಿಗೆ ಗುಪ್ತ ಶತ್ರುವಾಯಿತು. ಹಾಗೆ ನೀವು ಎಲ್ಲ ವಿಭಾಗಗಳನ್ನು ನೀವು ತಗೊಳ್ಳಿ, ಯಾವುದೇ ಹಣ ಸಂಪಾದನೆ ಮಾಡಿದ್ರೂ ಕೂಡ ಅವರ ಒಂದು ಅನುಕೂಲವನ್ನು ಜನರು, ಕುಟುಂಬದವರು, ಪರಿಚಯದವರು ಅಥವಾ ಸುತ್ತಮುತ್ತ ಇರೋರು, ಊರವರು ಅಥವಾ ಪಟ್ಟಣದವರು ಯಾರೋ ಒಟ್ಟಾರೆ ಸಹಿಸೋದಿಲ್ಲ. ಅವರ ಏಳಿಗೆ ಸಹಿಸಿ ಮನುಷ್ಯ ತೊಗೊಂಡ್ರೂ ಇಲ್ಲೇ ಬಿಟ್ಟು ಹೋಗ್ತಾನೆ, ತೊಗೊಳ್ದಿದ್ರು ಬಿಟ್ಟೇ ಹೋಗ್ತಾರೆ. ಆದರೂ ಕೂಡ ಮನುಷ್ಯನಲ್ಲಿ ಇರ್ತಕ್ಕಂಥ ಹೊಟ್ಟೆ ಕಿಚ್ಚು, ಜಲಸಿ ಎಂಬತಕ್ಕಂಥದ್ದೇನಿದೆ, ಜೊತೆಗೆ ಕಾಂಪಿಟೇಷನ್ ಎಂಬತಕ್ಕಂಥದ್ದು ಕೂಡ ಇರುತ್ತೆ. ಈ ಒಂದು ಕಾರಣದಿಂದ ಹಣ ಸಂಪಾದನೆ ಮಾ ಹಣ ಆಗಿರ್ಬೋದು, ಸ್ಥಾನ ಆಗಿರ್ಬೋದು, ರೂಪವಂತರಾಗಿರ್ಬೋದು, ಹೆಣ್ಮಕ್ಳು ಗಂಡು ಮಕ್ಕಳು ರೂಪವಂತರಾಗಿರ್ಬೋದು, ಅಧಿಕಾರ ಇರ್ತಕ್ಕಂಥದ್ದೇ ಇರ್ಬೋದು, ಇವೆಲ್ಲದರ ವಿರುದ್ಧ ಕೂಡ ನೀವು ಮ್ಯಾಕ್ಸಿಮಮ್ ನೋಡಿ ವಾಮಾಚಾರ ಕಾರ್ಯಗಳು ಕೃತ್ಯಗಳು ಆಗ್ತಾ ಇರೋದು ಇದೇ ಕೆಲಸಕ್ಕೋಸ್ಕರ.
ಎಲ್ಲಿಂದ ನೀವು ಎಲ್ಲಿಗೆ ನೋಡಿದ್ರೂ ಕೂಡ ಯಾವ ಸ್ಥಾನದಲ್ಲಿದ್ದವ್ರನ್ನೂ ಸಹಿಸೋದಿಲ್ಲ, ಯಾವ ಹಣ ಸಂಪಾದನೆ ಮಾಡೋರ್ನೂ ಸಹಿಸೋದಿಲ್ಲ. ಯಾರು ರೂಪವಂತರಾಗಿ ಅವರು ಒಂದು ಫ್ಯಾಮಿಲಿ ಚೆನ್ನಾಗಿರುತ್ತೆ, ಗಂಡ ಹೆಂಡತಿ ಚೆನ್ನಾಗಿರ್ತಾರೆ, ಅವರು ಒಂದು ಕುಟುಂಬ ಚೆನ್ನಾಗಿರುತ್ತೆ ಅಂತಂದ್ರೂ ಸಹಿಸೋದಿಲ್ಲ. ಮಕ್ಕಳು ಚೆನ್ನಾಗಿ ಓದ್ತಾರೆ, ಪ್ರತಿಭಾವಂತರಿದ್ದಾರೆ, ಅದು ಸಹಿಸೋದಿಲ್ಲ. ಈ ರೀತಿಯಾಗಿ ಯಾವ ಒಂದು ಸಕಾರಾತ್ಮಕತೆ ಮನುಷ್ಯನ ಸುಖ ಸಂತೋಷಕ್ಕೆ ಬೇಕು, ಮನುಷ್ಯನ ಒಂದು ನಿಜ ಕರ್ತವ್ಯಗಳಿಗೆ ಬೇಕು, ಮನುಷ್ಯನ ನಿಜ ಒಂದು ಜವಾಬ್ದಾರಿ, ಆ ಒಂದು ಆಚರಣೆಗಳನ್ನು ಜೀವಗಳು ಆಚರಣೆ ಮಾಡಬೇಕು. ಆ ಒಂದು ಕ್ರೀಡೆ ಆಗಿರ್ಬೋದು, ಕಲೆ ಆಗಿರ್ಬೋದು, ಚಟುವಟಿಕೆ ಆಗಿರ್ಬೋದು, ಎಲ್ಲಿಂದ ನೀವು ಎಲ್ಲಿಗೆ ಹೋದರೂ ಕೂಡ, ಚಿತ್ರರಂಗದಲ್ಲಾಗಿರ್ಬೋದು, ರಾಜಕೀಯ ವಿಭಾಗದಲ್ಲಾಗಿರ್ಬೋದು, ಯಾರೇ ಯಾವುದೇ ಒಂದು ಸ್ಥಾನಮಾನಕ್ಕೆ ಹೋಯ್ತು ಅಂದ್ರೂ ಅವರಿಗೆ ಹಿಂದ್ಗಡೆಯಿಂದ ಆ ಒಂದು ಸ್ಥಾನ ಸ್ಥಿತಿಯನ್ನು ಸಹಿಸಲಾಗದೆ ವಾಮಾಚಾರ ಕಾರ್ಯಗಳನ್ನು ಮಾಡ್ತಾರೆ. ಎಷ್ಟು ನೀವು ನಟರನ್ನು ನೀವು ನೋಡಿರ್ತೀರ, ಒಂದು ರೀತಿಯಾಗಿ ಎಷ್ಟು ಪ್ರತಿಭಾವಂತರಾಗಿರ್ತಕ್ಕಂಥವ್ರು ಕೈ ಸೊಟ್ಟ, ಕಾಲು ಸೊಟ್ಟ, ಕೈ ಹಾಗೆ ಹೀಗೆ, ಬುದ್ಧಿಮಾಂದ್ಯ ಆ ಸ್ಥಿತಿ, ಆ ಮಾನಸಿಕ ರೋಗಗಳು ಎಲ್ಲ ವಿಭಾಗದಲ್ಲಿದ್ದಾರೆ. ಕೇವಲ ಚಿತ್ರರಂಗ ಮಾತ್ರ ಅಂತ ಅಲ್ಲ, ಕ್ರೀಡೆ, ನೀವು ಸಾಮಾನ್ಯವಾಗಿರ್ತಕ್ಕಂತಹ ಒಂದು ನೌಕರಿ ಮಾಡ್ತಕ್ಕಂಥವ್ರು ಇರ್ಬೋದು, ಕಲೆ ಚಟುವಟಿಕೆ ಇರ್ತಕ್ಕಂಥ ವ್ಯಾಪಾರ ಉದ್ಯಮದವ್ರು ಇರ್ಬೋದು, ಹಾಗೆ ಕೃಷಿ ಚಟುವಟಿಕೆಯನ್ನು ಮಾಡ್ತಕ್ಕಂಥವ್ರು ಇರ್ಬೋದು, ಡಾಕ್ಟರ್ಸ್, ಎಂಜಿನಿಯರ್ಸು, ವಕೀಲ ವೃತ್ತಿ ಮಾಡ್ತಕ್ಕಂಥ ಜಡ್ಜಸ್ ಆಗಿರ್ಬೋದು, ಹಾಗೆ ರಾಜಕೀಯದಲ್ಲಿ ಇರ್ತಕ್ಕಂತಹ ಈ ಒಂದು ಮಂತ್ರಿಗಳಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ಪ್ರಧಾನಮಂತ್ರಿಗಳಾಗಿರ್ಬೋದು, ದೇಶದಿಂದ ದೇಶಕ್ಕೆ ನೀವು ನೋಡಿದ್ರೂ ಕೂಡ ಆ ಸ್ಥಾನಮಾನ ಸಹಿಸೋದಿಲ್ಲ, ವಾಮಾಚಾರ ಕೃತ್ಯಗಳನ್ನು ಮಾಡ್ತಾರೆ. ಅದರಿಂದ ಏನಾಗುತ್ತೆ, ಆತ್ಮದ ದಾಳಿಗಳಾಗುತ್ತೆ. ಇವರ ಪ್ರತಿಭೆ ಇವರಿಗೆ ಮಾರಕ ಆಯಿತು, ಅದೆಲ್ಲ ಹೊಟ್ಟೆ ಕಿಚ್ಚಿರುತ್ತೆ, ಕಾಂಪಿಟೇಷನ್ ಇರುತ್ತೆ. ಈ ಒಂದು ಕಾರಣದಿಂದ ಯಾವುದು ಸಕಾರಾತ್ಮಕ ಮನುಷ್ಯನಿಗೆ ಒಂದು ಯೋಗ್ಯತೆಯನ್ನು ನೀಡುತ್ತೆ, ಒಂದು ಉನ್ನತಿಯನ್ನು ನೀಡುತ್ತೆ, ಆ ಸಮಾಜದಲ್ಲಿ ಈ ರೀತಿಯಾಗಿ ಬದುಕಬೇಕು ಎಂಬತಕ್ಕಂಥದ್ದನ್ನು ಒಂದು ಉದಾಹರಣೆ ಸಹಿತ ತಿಳಿಸುತ್ತೆ, ಅದೇ ಅವರಿಗೆ ಮಾರಕವಾಗ್ಬಿಡುತ್ತೆ, ಗುಪ್ತ ಶತ್ರುವಾಗ್ಬಿಡುತ್ತೆ. ಇವರಿಗೆ ಗೊತ್ತಿರೋದೇ ಇಲ್ಲ, ಮನುಷ್ಯನಿಗೆ ಗೊತ್ತಿರೋದಿಲ್ಲ ಈ ರೀತಿ ಕೂಡ ಮಾಡ್ತಾರಂತ. ಆ ರೀತಿಯಾಗಿ ಗುಪ್ತ ಶತ್ರುವಾಗ್ಬಿಡುತ್ತೆ. ಒಂದು ಸಕಾರಾತ್ಮಕತೆ ಕೂಡ ಇದ್ದಂಥವರು ಕೂಡ ಮಕ್ಕಳ ಶಿಕ್ಷಣಕ್ಕಾಗಿರ್ಬೋದು, ನೀವು ಸೌಂದರ್ಯವಂತರೇ ಆಗಿರ್ರಿ ಅಥವಾ ಹಣ ಸಂಪಾದನೆ ಮಾಡಿರಿ, ಜಮೀನಿರಲಿ, ಮನೆ ಇರಲಿ, ಆಸ್ತಿ ಇರಲಿ, ಕುಟುಂಬ ಇರಲಿ, ನಿಮ್ಮ ಸಂಸಾರಗಳಿರಲಿ, ನಿಮ್ಮ ಅಧಿಕಾರ ಇರಲಿ, ಸ್ಥಾನಮಾನ ಇರಲಿ, ಕ್ರೀಡೆ ಚಟುವಟಿಕೆ, ಕ್ರೀಡಾರಂಗ, ಚಿತ್ರರಂಗ, ರಾಜಕೀಯ ರಂಗ, ಯಾವುದೇ ವಿಭಾಗದಲ್ಲಿ ನೀವು ಎಲ್ಲೇ ಇರಿ, ನೀವು ಸಕಾರಾತ್ಮಕ ಇದ್ದೀರಿ ಅಂದರೆ ನೀವು ಮೈಯೆಲ್ಲ ಕಣ್ಣಾಗಿರ್ತಕ್ಕಂಥದ್ದು ಬೇಕು. ಏಕೆಂದರೆ ಹೊಟ್ಟೆ ಕಿಚ್ಚಿನ ಕಣ್ಣುಗಳು ಈ ರೀತಿಯಾದಂಥ ಹಾನಿಕಾರಕ ಕಾರ್ಯಗಳನ್ನು ಮಾಡಿಬಿಟ್ರೆ ಒಬ್ಬ ಯೋಗ್ಯ ಗುಣವಂತ ಮನುಷ್ಯರನ್ನು ಕೂಡ ಅಯೋಗ್ಯರನ್ನಾಗಿ ಮಾಡಿಸ್ತಕ್ಕಂಥ ಹೊಟ್ಟೆಗಿಚ್ಚಿನ ಕಾರಣದಿಂದ ತಂತ್ರ ಮಂತ್ರ, ಆತ್ಮದ ಹಾವಳಿ, ದೊಡ್ಡ ಭೂತ ಪ್ರೇತ ಪಿಶಾಚಿ ಬ್ರಹ್ಮರಾಕ್ಷಸ ಜಿನ್ ಅಂತೇಳಿ ಅದಂತ ಇದಂತೇಳಿ ಎಲ್ಲ ಕೂಡ ಬಿಟ್ಟು ಮನುಷ್ಯರನ್ನು ಒಂದು ರೀತಿಯಾಗಿ ಅವನತಿಗೆ ಹೋಗುವಂತೆ ಕಾರ್ಯವನ್ನು ಮಾಡ್ತಾರೆ. ಇದೆಲ್ಲ ಹೊಟ್ಟೆಗಿಚ್ಚಿನಿಂದ ಇರುತ್ತೆ, ಕಾಂಪಿಟೇಷನ್ ಕಾರಣದಿಂದ ಇರುತ್ತೆ. ಹಾಗಾಗಿ ಮನುಷ್ಯನ ಪ್ರತಿಭೆಯೇ ಗೊತ್ತಿಲ್ಲದಂತೆ ಮನುಷ್ಯನಿಗೆ ಹಾನಿ ಮಾಡ್ತಕ್ಕಂಥದ್ದು ಈ ರೀತಿಯಾಗಿರುತ್ತೆ. ಅದರಿಂದಾಗಿ ಮೈಯೆಲ್ಲ ಕಣ್ಣಾಗಿರಿ. ನಿಮ್ಮಲ್ಲಿ ಸಕಾರಾತ್ಮಕತೆ ಇದ್ದರೆ ಆ ಒಂದು ವಿಚಾರದಲ್ಲೇ ನೀವು ತನ್ಮಯರಾಗಿ ಇರ್ತಕ್ಕಂಥದ್ದಲ್ಲ. ಈ ಒಂದು ಹಾನಿಕಾರಕ ಯಾವ ಒಂದು ಮರದಲ್ಲಿ ಹಣ್ಣು ಚೆನ್ನಾಗಿ ಕಾಣಿಸುತ್ತೋ ಎಲ್ಲರ ದೃಷ್ಟಿ ಕೂಡ ಆ ಮರದ ಹಣ್ಣಿನ ಮೇಲೆ ಇರುತ್ತೆ. ಅದರಿಂದಾಗಿ ಅದಕ್ಕೂ ದೃಷ್ಟಿಯಾಗುತ್ತೆ. ಹಾಗಾಗಿ ಯಾವ ಮಕ್ಕಳು ಚೆನ್ನಾಗಿ ಓದ್ತಾರೆ, ಯಾರು ದೊಡ್ಡವರು ಇರ್ತಾರೆ, ಯಾರು ಚೆನ್ನಾಗಿ ರೂಪವಂತಾಗಿರ್ತಾರೆ, ಗುಣವಂತರಿರ್ತಾರೆ, ಯಾರು ಪ್ರತಿಭಾವಂತರು ಇರ್ತಾರೆ, ಯಾರು ಒಂದು ಸ್ಥಾನಮಾನವನ್ನು ಅರ್ಜನೆಯನ್ನು ನೀವು ಮಾಡ್ಕೊಂಡಿರ್ತೀರ, ಎಲ್ಲಿ ಒಂದು ರಾಜಕೀಯ ವಿಭಾಗ ಯಾವುದೇ ನಾನು ಮೊದಲೇ ಹೇಳಿದಂತೆ ಎಲ್ಲ ವಿಭಾಗಗಳಲ್ಲೂ ಕೂಡ ನೀವು ಉತ್ತಮ ಸ್ಥಿತಿಯಲ್ಲಿ ಇದ್ದೀರಿ ಅಂದರೆ ಈ ರೀತಿಯಾಗಿ ನಿಮ್ಮ ಕುಟುಂಬ ವರ್ಗದವರಾಗಿರ್ಬೋದು, ಆಸುಪಾಸಿನವರಾಗಿರ್ಬೋದು, ನಿಮ್ಮ ಸ್ನೇಹಿತ ವರ್ಗದವರಾಗಿರ್ಬೋದು, ಅವರೆಲ್ಲ ಒಂದು ರೀತಿಯಾಗಿ ಏನಾದ್ರು ಇದ್ದರೆ ಹಿತಶತ್ರುಗಳಂತೆ ಕೆಲವರು ಇರ್ತಾರೆ. ಅದನ್ನು ನೀವು ಗಮನಿಸಬೇಕು. ಇದೆಲ್ಲ ಕೂಡ ಯಾಕೆ ನಿಮಗೆ ಗುಪ್ತ ಶತ್ರು ಇದ್ದಂತೆ, ಹಿತಶತ್ರುಗಳು ಅಂತ ಇದಕ್ಕೆ ಹೆಸರು ಕರೀತೆ. ಇದೆಲ್ಲ ಗುಪ್ತ ನಿಮ್ಮ ಒಂದು ಪ್ರತಿಭೆ ಶಕ್ತಿಯೇ ನಿಮಗೆ ಮಾರಕ. ಒಂದು ಚಾಕು ಇದೆ, ಹಣ್ಣು ಕೂಡ ಕೊಯ್ಬೋದು, ಒಬ್ಬ ಮನುಷ್ಯನಿಗೆ ತಿ ತಿವಿದು ಕೂಡ ಸಾಯಿಸ್ಬೋದು ಅಲ್ವೇ? ಅದೇ ರೀತಿಯಾಗಿ ಶಕ್ತಿ ಒಂದು ರೀತಿಯಾಗಿ ಶಕ್ತಿಯೂ ಹೌದು, ಆ ಶಕ್ತಿ ಒಂದು ರೀತಿಯಾಗಿ ಹಾನಿಯೂ ಕೂಡ ಹೌದು. ಹಾಗಾಗಿ ಯಾರು ಈ ರೀತಿಯಾಗಿ ಸಕಾರಾತ್ಮಕವಾಗಿ ನಿಮ್ಮಲ್ಲಿ ಇರುತ್ತೆ, ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು. ಹಾಗಾಗಿ ಮಕ್ಕಳೇ ಆ ರೀತಿಯಾಗಿ ಪ್ರತಿಭೆ ಇದ್ದರೆ ಅವು ಮುಂದುವರೆದಂತೆ ಕೂಡ ಮುಂಚಿತವಾಗಿ ಚಿವುಟ್ತಕ್ಕಂಥ ಕಾರ್ಯಗಳು ಕೂಡ ಸಾಕಷ್ಟು ಜನರಿಂದ ಕೂಡ ನಡೀತಾವೆ. ಅವರ ಹಿಂದೆ ಆತ್ಮದ ಹಾವಳಿ ಇರುತ್ತೆ, ತಾಂತ್ರಿಕ ಮಾಂತ್ರಿಕ ಆತ್ಮಗಳಿರ್ತವೆ, ಫಾಲ್ತು ಆತ್ಮಗಳಿರ್ತವೆ, ಅಥವಾ ಹಾನಿಕಾರಕ ಆ ಒಂದು ಆತ್ಮದ ತು ಒಂದು ಗುಂಪಿಗೆ ತುತ್ತಾಗ್ಬಿಟ್ಟಿರ್ತಾರೆ, ಅವರು ಹಾವಳಿಗೆ ತುತ್ತಾಗ್ಬಿಟ್ಟಿರ್ತಾರೆ. ಹಾಗಾಗಿ ಅವರ ಮನುಷ್ಯರ ನಿಯಂತ್ರಣ ಕೂಡ ಇರೋದಿಲ್ಲ. ಅಂತಹ ವೀಕ್ನೆಸ್ ಇರ್ತಕ್ಕಂಥದ್ದು, ಏನೋ ಕೆಟ್ಟ ಚಟಗಳು, ಚಿಕ್ಕ ಪುಟ್ಟ ಬುದ್ಧಿ ಇಂಥ ನಡತೆ ಇರ್ತಂಥವ್ರು ಕೂಡ ವಶಕ್ಕೆ ತಗೋಬಿಡ್ತಾರೆ. ಹಾಗಾಗಿ ಅವ್ರ ಜೊತೆ ಅಂತಹ ಜನಗಳಿಂದ ಸ್ವಲ್ಪ ಎಚ್ಚೆತ್ಕೊಂಡು ಇರಿ. ನಿಮಗೆ ಒಳ್ಳೇದಿದೆ ಅಂದ ಮಾತ್ರಕ್ಕೆ ಏನೂ ಆಗೋದಿಲ್ಲ, ಆ ರೀತಿಯಾಗಿಲ್ಲ. ಈ ಒಂದು ಸೂಕ್ಷ್ಮ ಲೋಕದ ಕಾರ್ಯಾವಳಿಗಳನ್ನು ತಾವು ಗಮನಿಸೋದಾದರೆ ಈ ಸೂಕ್ಷ್ಮ ಲೋಕದಲ್ಲಿ ಅವಿರತವಾದಂತಹ, ಅಂದರೆ ಸಾಕಷ್ಟು ಅಗಣಿತವಾದಂತಹ ಹಾನಿಕಾರಕ ಕಾರ್ಯಗಳನ್ನು ಕೂಡ ಮಾಡಲು ಶಕ್ತಿಯನ್ನು ಬಳಸ್ತಾರೆ. ಅದನ್ನು ಮನುಷ್ಯವರ್ಗವೂ ಕೂಡ ಅದಕ್ಕೆ ಹೊಟ್ಟೆ ಕಿಚ್ಚು ಮತ್ತು ಇನ್ನೊಂದು ಕಾಂಪಿಟೇಷನ್ ಅಂತ ನಾವು ಕರಿತೇವೆ. ಆ ಕಾರಣದಿಂದ ಕೂಡ ಈ ರೀತಿಯಾಗಿ ಆಗುತ್ತೆ. ಮನುಷ್ಯನನ್ನು ಏಳಿಗೆಯನ್ನು ಸಹಿಸೋದಿಲ್ಲ. ಅದರಿಂದಾಗಿ ಯಾವ ನಿಮ್ಮ ವಿದ್ಯೆ, ಪ್ರತಿಭೆ, ಹಣ, ಸ್ಥಾನಮಾನ ಇದೆ, ಇದು ನಿಮಗೆ ಗುಪ್ತ ಶತ್ರುವೂ ಹೌದು. ಎದುರಿಗಿರ್ತಕ್ಕಂಥ ಶತ್ರುವನ್ನು ಹೇಗಾದರೂ ಕೂಡ ಒಂದು ದೂರೀಕರಿಸ್ಬೋದು, ದೂರ ಮಾಡ್ಬೋದು. ಆದರೆ ಜೊತೆಗೆ ಇರ್ತಕ್ಕಂಥ ಶತ್ರು ಅದು ಗುಪ್ತ ಶತ್ರು ಆಗಿದ್ರೆ ಅದು ಕಷ್ಟ. ನೀವು ಪ್ರತಿಭೆ ಕೂಡ ಬಿಡ್ಲಿಕ್ಕಾಗೋದಿಲ್ಲ, ನಿಮ್ಮಲ್ಲಿ ಇರ್ತಕ್ಕಂಥ ಸಕಾರಾತ್ಮಕತೆ ಕೂಡ ಶ್ರೇ ಒಂದು ಶ್ರೇಷ್ಠತೆ ಕೂಡ ಬಿಡ್ಲಿಕ್ಕಾಗೋದಿಲ್ಲ, ಸ್ಥಾನಮಾನ ಕೂಡ ಬಿಡ್ಲಿಕ್ಕಾಗೋದಿಲ್ಲ. ಅದನ್ನು ಬಿಟ್ಟು ಹಾಗೇ ಇರ್ಲಿಕ್ಕಾಗೋದಿಲ್ಲ ಅಂದಮೇಲೆ ಅದಕ್ಕೆ ಶತ್ರು ಗುಪ್ತವಾಗಿ ಇದ್ದೇ ಇರ್ತವೆ. ಎಷ್ಟೋ ಜನ, ಕೋಟಿ ಕೋಟಿ ಜನರನ್ನು ನಾವು ಈ ರೀತಿಯಾಗಿ ಹಾನಿಗೆ ಒಳಗಾಗಿರೋದನ್ನು ನಾವು ಕಾಣ್ಬೋದು. ಒಂದು ಯಶಸ್ಸು ಏಳಿಗೆಯನ್ನು ಸಹಿಸದೆ ಈ ರೀತಿಯಾದಂಥ ಕಾರ್ಯಗಳನ್ನು ಕೂಡ ಮಾಡ್ತಾರೆ. ಅದರಿಂದಾಗಿ ಈ ಒಂದು ಶ್ರೇಯಸ್ಕರವಾದಂಥ ಆಚರಣೆಗಳು ಕೂಡ ಮನುಷ್ಯನಿಗೆ ಗುಪ್ತ ಶತ್ರುವಾಗಿರ್ತವೆ. ಇದರ ಬಗ್ಗೆ ಎಚ್ಚರಿಕೆಯಿಂದ ಇದ್ದು ದೇವರ ಮೊರೆ ಹೋಗ್ತಕ್ಕಂಥದ್ದು, ದೈವಿಕ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು, ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದು, ನಿಮ್ಮ ಇಷ್ಟದೈವ ಮನದೈವದ ಬಲವನ್ನು ಪಡಿತಕ್ಕಂಥದ್ದು, ನಿಮ್ಮ ಪಿತೃಗಳಿಗೆ ಆಚರಣೆ ಮಾಡ್ತಕ್ಕಂಥದ್ದು. ಅವರು ಪಿತೃ ಆತ್ಮಗಳ ರೂಪದಲ್ಲಿ ಇರ್ತಾರೆ, ಅವ್ರಿಗೆ ಸೂಕ್ಷ್ಮವಾಗಿ ಕಾಣುತ್ತೆ. ಮನೆಯವ್ರ ಸಮಸ್ಯೆ ಕೊಡ್ತಾರೋ, ಅವರು ಒಳ್ಳೆಯವರಾದರೆ ಆ ಮನೆಯವ್ರಿಗೆ ಶಿಕ್ಷೆ ಕೊಡ್ತಾರೆ, ಅವರು ಕೆಟ್ಟವರಾದರೆ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಕೆಟ್ಟವರಾಗಿರ್ತಕ್ಕಂಥದ್ದು ಅವ್ರಿಗೆ ಏನಾದ್ರು ಒಳಿತು ಕಾರ್ಯ ನೀವು ಮಾಡಿಲ್ಲ ಅಂದರೆ ಆ ಸ್ಟೇಜಲ್ಲಿ ಇರ್ತಾರಷ್ಟೇ. ಹಾಗಾಗಿ ಪಿತೃಗಳು ನೋಡ್ತಾ ಇರ್ತಾರೆ, ಬೇರೆಯವ್ರ ಮನೆಯವ್ರ ಸಮಸ್ಯೆ ಕೊಡ್ಲಿಕ್ಕಾಗೋದಿಲ್ಲ, ಬೇರೆ ಆತ್ಮಗಳು ಸಮಸ್ಯೆ ಕೊಡ್ಲಿಕ್ಕಾಗೋದಿಲ್ಲ. ಹಾಗೆ ಅನ್ಯರು ಕೂಡ ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳನ್ನು ಮಾಡ್ಲಿಕ್ಕಾಗೋದಿಲ್ಲ. ಸೂಚನೆ ಸ್ವಪ್ನಗಳ ಮೂಲಕನಾದರೂ ಕೊಡ್ತಾರೆ. ಈ ರೀತಿಯಾಗಿ ಪ್ರೊಟೆಕ್ಷನ್ ಮಾಡ್ಕೋಬೋದು. ದೈವಿಕ ಆಚರಣೆಗಳನ್ನು ಮಾಡಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಗಳನ್ನು ಮಾಡಿ. ಆಗ ನಿಮ್ಮ ಜೊತೆಗೆ ಸಕಾರಾತ್ಮಕ ಶಕ್ತಿ ಇದ್ದರೆ ಇಂತಹ ಸಂದರ್ಭದಲ್ಲಿ ನಿಮಗೆ ರಕ್ಷಣೆ ದೊರೆಯುತ್ತೆ. ಹಾವಳಿ ಆದರೂ ಕೂಡ ನಿಮ್ಮನ್ನು ನೀವು ನಂತರದಲ್ಲಾದರೂ ಕೂಡ ರಕ್ಷಣೆಯನ್ನು ಮಾಡ್ಕೋಬೋದು. ಮತ್ತು ಹಾವಳಿ ಆಗದಂತೆ ಕೂಡ ನಿಮಗೆ ಇವೆಲ್ಲ ವಿಷಯಗಳು ಗೊತ್ತಿದ್ದರೆ ಮುಂಚಿತವಾಗಿ ತಡೆಗಟ್ಟಿ ನಿಮ್ಮನ್ನು ನಿಮ್ಮ ಸಕಾರಾತ್ಮಕತೆಯನ್ನು, ಶಕ್ತಿಯಾಗಿರ್ಬೋದು, ವಿದ್ಯಾಭ್ಯಾಸ ಆಗಿರ್ಬೋದು, ಸ್ಥಾನಮಾನ ಆಗಿರ್ಬೋದು, ಸೌಂದರ್ಯ ಆಗಿರ್ಬೋದು, ಒಂದು ಕುಟುಂಬದ ಸೌಖ್ಯ ಆಗಿರ್ಬೋದು, ಒಂದು ಪ್ರೀತಿ ಆಗಿರಬಹುದು, ಅಥವಾ ಒಂದು ಏಳಿಗೆ ಆಗಿರ್ಬೋದು, ಯಶಸ್ಸಾಗಿರ್ಬೋದು, ಅಧಿಕಾರ ಆಗಿರ್ಬೋದು, ಕೀರ್ತಿ ಆಗಿರ್ಬೋದು, ಇದೆಲ್ಲವನ್ನು ಕೂಡ ಸಕಾರಾತ್ಮಕಗೊಳಿಸ್ಕೋಬೋದು. ಏಕೆಂದರೆ ಇದನ್ನು ದೂಷಿತಗೊಳಿಸಲಿಕ್ಕೆ ವಾಮಾಚಾರ ಎಂಬತಕ್ಕಂಥದ್ದು ಗುಪ್ತ ಶತ್ರು ಇರುತ್ತೆ. ಅದು ನಿಮ್ಮ ಜೊತೆಗೆ ಇರ್ತಕ್ಕಂಥವರೇ, ನಿಮಗೆ ಗುರುತು ಪರಿಚಯ ಇರ್ತಕ್ಕಂಥವರೇ, ಅಥವಾ ನಿಮ್ಮ ಒಡನಾಟದಲ್ಲಿ ಇರ್ತಕ್ಕಂಥವ್ರು, ಅಥವಾ ನಿಮ್ಮ ಸ್ನೇಹಿತ ವರ್ಗದವರು, ಅಥವಾ ನಿಮಗೆ ಕಾಂಪಿಟೇಷನ್ ಕೊಡ್ತಕ್ಕಂಥ ಕೆಲಸ ವೃಂದದವರು ಕೂಡ ಈ ರೀತಿಯಾಗಿ ಕೂಡ ಇರ್ತಾರೆ. ಆಸುಪಾಸಿನಲ್ಲಿ ಇರ್ತಕ್ಕಂಥ ಜನಗಳು ಯಾರು ಬೇಕಾದರೂ ಕೂಡ ಈ ಒಂದು ಪ್ರತಿಭೆಯನ್ನು ಸಹಿಸದೆ ಹೊಟ್ಟೆ ಕಿಚ್ಚನ್ನು ತಾಳಿ ಇಂತಹ ಸಮಸ್ಯೆಗಳನ್ನು ಕೂಡ ಉಂಟು ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಜೀವನದಲ್ಲಿ ಹಲವು ಆಯಾಮಗಳಲ್ಲಿ ಸಮಸ್ಯೆ ಬಾಧೆಗಳು ಎಂಬತಕ್ಕಂಥದ್ದಿರುತ್ತೆ. ಅದರಲ್ಲಿ ಈ ಒಂದು ಗುಪ್ತ ಶತ್ರು ಅದು ಮನುಷ್ಯನಿಗೆ ಇರ್ತಕ್ಕಂಥ ಸಕಾರಾತ್ಮಕ ಲಕ್ಷಣವೇ ಒಂದು ರೀತಿಯಾಗಿ ಕಾರಣ ಆಗಿರುತ್ತೆ ಅಂತ ಹೇಳ್ತಾ ಇದರ ಬಗ್ಗೆ ಎಚ್ಚರಿಕೆಯಿಂದ ಇರಿ, ತಮ್ಮನ್ನು ತಾವು ರಕ್ಷಣೆ ಮಾಡ್ಕೊಳ್ಳಿ. ದೈವದ ಬಲ ಅನುಗ್ರಹ ಕೃಪೆಯಲ್ಲಿ ನೀವು ಬಾಳ್ತಕ್ಕಂಥವರಾಗಿ ಮುಂದೆ ಶಕ್ತಿಯುತವಾಗಿ ನಡ್ತಕ್ಕಂಥವರಾಗಿ ತಮ್ಮ ಶಕ್ತಿ ತಮಗೆ ಎಂದೂ ಕೂಡ ಶ್ರೇಯಸ್ಸು ಎಂಬ ನಂಬಿಕೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.